ಯಪ್ಪ, ನಿನ್ನ ಬ್ರ್ಯಾಂಡರ್ ಯಾವುದು ಆಗ್ಲೇ ಇಂದ ನೋಡ್ತೀನಿ.
ಅದು ಬೇಡ,
ಆ.
Original choice.
ಎದಕ್ ಕುಡಿತಿ ಅದನ್ನ?
ನೀ ಕುಡಿದಿಲ್ಲ?
ಆಹಾ.
ನೀ ಏನ್ ಕುಡಿತಿ?
ಹಾಲು.
ತಡಿ ಅಣ್ಣ, ಏನ್ ಕುಡಿತಿ?
ಹಾಲು.
ಎದರು ತಡಿ ತಡಿ, ಹಾಲು ಕುಡಿತೀಯ ಈ ವಯಸ್ಸಿನಾಗು?
ಏಯ್! ಹಾಲು ಹಾಲು. ಹಾ. ಹಾ, ಕೇಸರಿ ಹಾಕೊಂಡು ಕುಡಿದ್ರ. ಕಲರ್.
ನೀ ದಿನ ಹಾಲು ಕುಡಿತಿಲ್ಲ?
ಹಾ.
ಆ ಕಂಬಾಳಿಗಾಡ್ಸ. ಏ ಬ್ಯಾಡಪ್ಪ, ಏ ಬೇಡ ಬೇಡ.
ಗೊತ್ತೈತೆ ನನಗೆ, ಆಗೋಲ್ಲ ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ
ಮಳಿ ಬಂದೈತಲ್ಲ ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ, ಅದು ತಲೆ ಕೆಟ್ರೆ ಡೈರೆಕ್ಟ್. ಈಗಾಗಲೇ ಬುಕ್ಕಿಂಗ್ ಮಾಡೇ ಬಿಟ್ರು ಸಂಗಮೇಶನ್ನ ಬೇರಾದರವರು. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯನ್ನ.
ಓಕೆ, ಬಹಳಷ್ಟು ಸಂತೋಷದ ವಿಷಯ.
ನೋಡಬೇ, ಒಂದ್ ವರ್ಷ ಇರುತ್ತೆ ಬುಕ್ ಮಾಡಿದ್ರೆ ನೀನು ಮಾಡ್ತಾರ ನೋಡ.
ನಮ್ಮ ಮಹೇಶ್ ಗೌಡ್ರ ಮನಸ್ಸು ಮಾಡ್ರ 3 ವರ್ಷ ಯಾಕೆ ಮೈಲಾರಿ, ನಾವು ಹಾಡೋದು ಇಲ್ತಾನೆ ಇರ್ತೀವಿ, ಅಲ್ತಾನ ಕರ್ಸತ್ತಾರ, ಏನ ಅಭ್ಯಂತರ ಇಲ್ಲ, ಇರ್ಲಿ.
ಬಾಯ್ಲಿ ಆತ ಬಾಯ್ಲಿ
ತಮ್ಮೆಲ್ಲರ ಪ್ರೀತಿ ಅಭಿಮಾನ ಯಾವತ್ತು ನಮ್ಮ ಕಲಾದ್ರ ಮೇಲೆ ಇರ್ಲಿ ಅಂತ ಹೇಳ್ತಾ.
ಸರ. ಆಯ್ಕೆ ಆಕೆ ಏನ ಹೇಳ್ತಾಳ ಅಂತಳ್ರಿ.
ಹಾ ಹೇಳ,
ಶಂಕರ್ ಮಾಲಕ್ ಸರಿಗೆ ಏನ ಹೇಳ್ತಾಳ.
ಮುಂದಿನ ಸಲ ಪಲ್ವಿ ಮೇಡಮ್ ತರುಣ್ ಬೇಡ ಗೌಡ, ಏ ಅವರು ಬೇಕಾತ. ಹಾ ಅಂದ್ರ ಇಲ್ಲ, ಮಹೇಶ್ ಅನ್ನಾಗ ಅವ್ರಿಗೆ ಕೆಜಿದಾಗ ಕರೆಕ್ಟ್ ಆಗತ್ಲೆ ಅದಕ್ಕೆ.
ಓಕೆ. ಅದೇ ರೀತಿಯಾಗಿ ನಮ್ಮ ರಾಜಧಾನಿ ಸರ್ಕಾರ ಕೂಡ ಅವರು ಕೂಡ ಕಲಾಕಾಣಿಕೆ ಕೊಟ್ಟರಣ, ಧನ್ಯವಾದಗಳಂತ ಹೇಳ್ತಾ.
ತಾ.
ನೋಡಲ್ಲ, ನಮ್ಮ ಹುಲಿ ನಮ್ಮ ಶಂಕರನ ರಾಯಲ ಮುಂದ್ ವರ್ಷಕ್ಕೆ ನಾನು ಬುಕ್ ಮಾಡೇ ಬಿಟ್ರು.
ಬಾ ಬಾ.
ನಿನ್ನೂ ಮಾಡ್ತಾರಳ, ಆಕಿನೂ ಮಾಡ್ರಿ.
ಒಲ್ಲೆ, ನೀನ ಮಾಡಿಸ್ಕೊಂಡ್ಬಿಡು, ಬೇಡ ನಂಗೆ.
ನಾ ಎದಕ್ಕೆ ಅಂತ ಮಾಡಿ ಹೊಲ ಕಸ ತೆಗ್ಯಾಕ.
ಎದಕ್ಕೆ? ತೆಗಿತೀನಿ ನಾ ಹೊಲ. ಕಳೆ ತೆಗಿ
ಯಾವ ಹೊಲ ತೆಗಿತಿ?
ಕಬ್ನ್ಯಾಗ. ಹಾ ಕೇಳ.
ಹಾಗಾದ್ರೆ ನಾಳೆ ಮುಂಜಾನೆ ಹೋಗೋಣ ಬಾ. ಈ ಟೈಮ್ನಾಗ ತೆಗೆದ್ರೆ ಮನಗಂಡ ಕಸ ಸ್ವಚ್ಛ ಆಕೈತೆ.
ಹುಡುಗರು ಪಾಪ ಹುರುಪ್ನ್ಯಾಗ ಇಲ್ಲಿ ಬಿಡು, ಡಲ್ಲಾಗ್ಯಾವ ನಿಮ್ಮ ಹುಡುಗರು.
ನಮ್ಮ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತೆ?
ಕ್ಯಾಕಿ ಹೊಡಿಬೇಕ ಹುಡುಗ ಅನ್ಸುತ್ತ.
ಒಮ್ಮೆ ಹೊಡಸ್ ಅವ್ರ ಕೂಡ ಕ್ಯಾಕಿ.
ಆ ಎಲ್ಲ ಕ್ಯಾಕಿ ಹೊಡ್ರಿ ಮೈಲಾರಿ ಸಂಬಂಧ. ಎಲ್ಲದಾವ ನೋಡಲಿ ಸ್ವಿಚ್.
ನೀ ಮುಂದೆ ಹೋಗಿ ಹೇಳಿ ಕೇಳ. ಹಾ
ಏ ಕೇಳ್ಸತಿ ಇಲ್ಲ ನೀವು? ಓಯ್.
ಅವಿ ನಮ್ಮ ಜಮಖಂಡಿ ತಾಲೂಕು ಹೋದಿಲ್ಲ ಸರ್?
ಹಾ.
ಜಮಖಂಡಿ ತಾಲೂಕಿನ ಮಂದಿ ಹೆಂಗಂದ್ರ ಬೂದು ಮುಚ್ಚಿದ ಕ್ಯಾಂಡ್ ಇದ್ದಂಗ ನಾವು.
ಹಾ, ಅದಕ್ಕ ಮಳಿ ಬಂದ್ ಆರ್ಬಿಟ್ಟೈತ.
ಮ್ಯಾಗಾಟ ಬೆಂಕಿ ಆರೈತೆ ಅನ್ಸುತ್ತ. ಎಷ್ಟು ಮಳೆ ಬಂದ್ರು ಒಬ್ರು ನೋಡಿ ಹೆಂಗದವು ಹುಲಿಗಳು. ಇದ ರೈತರ ಮಕ್ಕಳ ತಾಕತ್ ಅನ್ನೋದು ಇದಕ್ಕ.
ಯಪ್ಪ, ನಿನ್ನ ಬ್ರ್ಯಾಂಡರ್ ಯಾವುದು ಆಗ್ಲೇ ಇಂದ ನೋಡ್ತೀನಿ.
ಅದು ಬೇಡ,
ಆ.
Original choice.
ಎದಕ್ ಕುಡಿತಿ ಅದನ್ನ?
ನೀ ಕುಡಿದಿಲ್ಲ?
ಆಹಾ.
ನೀ ಏನ್ ಕುಡಿತಿ?
ಹಾಲು.
ತಡಿ ಅಣ್ಣ, ಏನ್ ಕುಡಿತಿ?
ಹಾಲು.
ಎದರು ತಡಿ ತಡಿ, ಹಾಲು ಕುಡಿತೀಯ ಈ ವಯಸ್ಸಿನಾಗು?
ಏಯ್! ಹಾಲು ಹಾಲು. ಹಾ. ಹಾ, ಕೇಸರಿ ಹಾಕೊಂಡು ಕುಡಿದ್ರ ಕಲರ್.
ನೀ ದಿನ ಹಾಲು ಕುಡಿತಿಲ್ಲ?
ಹಾ.
ಆ ಕಂಬಾಳಿಗಾಡ್ಸ.
ನಿಮ್ಮ ಹುಡುಗನ್ ಎಡ್ಸಂತ ಹೇಳ.
ಏಯ್, ನಮ್ಮ ಅಣ್ಣ ನಾನು ದಿನ ಅಂತ ನಾಲ್ಕು ನಾಲ್ಕು ಕಂಬ ಅಳಗಾಡಿಸ್ತೀವಿ.
ಅದ ಹೆಂಗ?
ನಿಮ್ಮವನು ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಬ್ಯಾಡ, ಅದನ್ ಕುಡಿಯೋ ಬದ್ಲಿ.
ಇನ್ನೊಂದು ಗೊತ್ತಾನ?
ಏನ?
ಕೊಡೋದು ತುಬಚಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ?
ಮ್ಯಾಗ್ ಬಿಸಾತಿಗತ್ರ. ಇನ್ನೊಂದು ಆಫರ್ ಐತಿ ಕುಡಿದ್ರಿಂದ.
ಸೀದಾ ನಿಮ್ಮ ಮನೆ. ಹೆಂಗ?
ಈ ಕುಡ್ಕುರ್ ಮನೆ ಕಾರ್ ರೊಟ್ಟ ಬರಂಗಿಲ್ಲ ಸರ್.
ಯಾಕ?
ನಾವ ಕುಡಿ ಸಂಬಂಧ ಮನ್ಯಾನು ಎಲ್ಲ ಅಳು ಹಚ್ಚಿರ್ತೀವಿ, ಮಾತ್ಯಾಕ್ ಬರ್ತಾರ ಅವರಲ್ಲಿ. ಹಾಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ. ಹಾ.
ಈ 10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರ ಒಟ್ಟ ನಂಬಡ.
ಇದೆ 10. ಓಯ್, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು. 500 ರೂಪಾಯಿ ಇದು.
ನಾವು 500 ರೂಪಾಯಿ ತೊಗೊಂಡ್ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು, ಕಣ ಕಣದಲ್ಲೂ ಕೇಸರಿ ನಮ್ಮದ.
ಅಲ್ಲ, 150 ರೂಪಾಯಿ ಪಾಕಿಟ್ ಐತಿ ಅದು ಕೇಸರಿ. ನಿಮ್ಗೆ 5 ರೂಪಾಯಿದ ಕೇಸರಿ ಕೊಡ್ತಾರನ?
ಏ ಅಣ್ಣ, ಸಿಗತ್ತಿಲ್ಲ ನಮ್ಮೂರಾಗಿಲ್ಲ ಅಣ್ಣ, 5 ರೂಪಾಯಿದ ಕೇಸರಿ ಸಿಗತ್ತಿಲ್ಲ ಇಲ್ಲಿ. ಮತ್ತೆ ಕೇಸರಿ ಆ ಬಂತ್ ನೋಡಲ್ಲ ಗೌಡ್ರ ಕೈ. ಹಾ, ಒಂದ್ ಸ್ವಲ್ಪ ಕೊಡ್ರಿಲ್ಲ ಅಣ್ಣ. ಇದನ್ನ ಆಟ ಅಲ್ಲ ಪಿ, ಕೇಸರಿ ಆಟ ಅಲ್ಲ.
ಹಾ.
ಹಿಂದೆ ಇವ್ರ ತಂಗಿ ಹೋಗ್ಬೇಕಿದಾಳ.
ಯಾರು?
ಅಣ್ಣ, ಅದೊಂದು ಕೊಡ್ರಿಲ್ಲ. ಹಾ, ಅಕ್ಕನ ತೊಂದ್ರ ತಂಗಿ ಫ್ರೀ.
ಇವ್ ಎರಡು
ಏ ಸುಮ್ಮನೆ, ಇದನ್ನ ಫುಲ್ ಫೋಟೋ ಹೊಡೆದು ನಾಳೆ ಜೂಮ್ ಇಟ್ಟು ಅವ್ರು ತಮ್ಲೈನ್ ಮಾಡಿ ಅವ್ರು ಕಟ್ಟಿ ಹೊರದಾರಲ್ಲಿ.
ಅಲ್ಲ, ಇವ್ ಎರಡು ಕೂಡಿಸಿ ತಿಂದ್ರ ಅದ್ರ ಮಜ ಅಳಗೆ.
ಇವೆರಡು ಕುಡುಗಿ ಹಿಂಗ ಅಳಗಾಡ್ಸ್ಬೇಕು, ಮಿಕ್ಸ್ ಮಾಡ್ಬೇಕು.
ಲೇ, ನಿಂಗೇನ್ ತಿಳಿತ್ಲಿ?
ಯಾವ್ದ?
ಅವನು ಇಡುದ ಈಟಿದಾನ.
ಅಭಿ, ಗುಡಿ ಎಟ್ಟು ದೊಡ್ಡದೈತಿ ಅದು?
ದೊಡ್ಡದೈತಿ.
ಒಳ ಮೂರ್ತಿ ಎಟ್ಟೈತಿ?
ಈಟ.
ಅದಮ್ ಇಂಪಾರ್ಟೆಂಟ್. ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತಿ ಅದ್ರ.
ಹಾ ಹಾ ಗೊತ್ತೈತಿ.
ಅಣ್ಣ, ಆಕೆ ಮಕ್ಕೊಳದಲ್ಲ ಓಯ್. ಹಾ.
ಈಗ ಅಲ್ಲ, ಈಗ ಮೈಲಾರಿ ಗಣೇಶ್ ಇದ್ದಂಗ, ನಾ ಪೂಜಾ ಗಾಂಧಿ ಇದ್ದಂಗ ನಿಮ್ಮ.
ಅವಿ ನಾವ್ ಅಲ್ಲೇ.
ಯಾಕ?
ಇನ್ನೂ 4 ವರ್ಷ ಬದುಕೋ ಆಸೆ ಐತಿ. ಅವನವನ ನೀ ನೋಡ, ಅವನವ್ನ ಟವರಸ್ ಲಾರಿಯಾಗೆಲ್ಲ, ನಾ ಇಂಡಿಕ ಕಾರ್ ಆಗೀನಿ. ಮ್ಯಾಗ ಬಿದ್ಲ ಅಂದ್ರೆ ಮತ್ತೆ ಉಸುರು ಕೊಡಿ ಬಳಿದಾಗಿತ್ತು ನನ್ನ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ DKD, ಸಾರಿ, DKD, DKD. ಹಾ, ಖ್ಯಾತ ಜೀ ಕನ್ನಡ ಖ್ಯಾತಿಯ ನಮ್ಮ ಆತ್ಮೀಯ ಸಹೋದರಿ ಡಿಕೆಡಿ ಪೂಜಾ ಅವರ, ಸಾರಿ, ಇರುವಂತಹ ನಮ್ಮ ತಂಡದ ಖ್ಯಾತ ತುಂಬಿದ ಬ್ಯಾರಲ್ ಗಾಯಕಿ.
ಯಾಕೆ ತಿಂಡೆ ನಿಂದ?
ಅಯ್ಯೋ, ಈ ಮಳೆ ಕೇಳಿಯ ಮೊದಲ ಜಮಖಂಡಿ ತಾಲೂಕಿನ ಮಂದಿ.
ಎಲ್ಲ ಎಲ್ಲ ನಾವು ಬಂದ್ಮೇಲೆ ಸ್ವಿಚ್ ಆಫ್ ಅಕ್ಕವು.
ಬಾ ಮುಂದ್ ನೋಡೊಮ್ಮೆ. ಅತಾತ ಹೋಯ್ ಬಾ.
ಯಾಕ?
ಹೋಯ್ ಬಾ ಹೇಳ್ತನ. ಅತಾತ ಹೋವೆ ಜಲ್ದಿ.
ಏಯ್ ಅತ್ತಾತ ಹೊಕ್ಕೆ ಏನಂತೆ?
ಬೇಡ.
ಪಾಪ ಇಂಥ ಮಳೆ ತೋರ್ಸ್ಕೊಂಡು ಕಾರ್ಯಕ್ರಮ ನೋಡಕತ್ತಾವ. ನೀ ಏನ್ ಹೋದ್ರೆ ಸಾರಿ ಬಿಡ್ದೆ ನಡಿ ಆತತಪ್ಪ.
ಹಾ ಬಾ.
ಏ ಅಭಿ ಸಾಕೆ.
ಯಾಕ?
ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನಿಮ್ಮ ಮುಂದೆ ಹೋದ್ರೆ. ಅವ್ರು ನೋಡಲ್ಲಿ ಸಾಲ್ಕ ಮೂತ್ ಪೋಣಿಸ್ದಾಗ ಇವತ್ತ. ಹಾ ಏ ಬ್ಯಾಡಪ್ಪ, ಏ ಬೇಡ ಬೇಡ.
ಗೊತ್ತೈತೆ ನನಗೆ, ಆಗೋಲ್ಲ ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ
ಮಳಿ ಬಂದೈತಲ್ಲ ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ, ಅದು ತಲೆ ಕೆಟ್ರೆ ಡೈರೆಕ್ಟ್. ಓಕೆ thank you. ಈಗ ಗಿಡ್ಡಗಿನಿ ಖ್ಯಾತಿಯ ನಮ್ಮ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಇದು ನಿಮ್ಮ ಕಿರಾತಕ ಸರ್ಕಾರದ ನೇತೃತ್ವದಲ್ಲಿ ಅದ್ದೂರಿಯಾದ ಹಾಸ್ಯರಸ ಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ, ಈಗ ಕೇಳಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ. ಅಯ್ಯೋ ಇವತ್ತು ಮುಗಿದಲ್ ಬಿಡಿದು.
ಹಲೋ, ನಾನ್ ನಿನಗ ನಮ್ಮ ಅಣ್ಣ ಅಂತ ಇವಂಗ್ ಪ್ರೀತಿಲೇ ರುದ್ರಾಕ್ಷಿ ಕೊಟ್ಟೇನ್ರಿ, ಅದನ್ನ ತೆಗೆದಿಟ್ಕೊಂಡ್ ನಾನು
ಚಲೋ ಐತಿ. ಅನ್ನ ಅಂದಳಲ್ಲೋ
ನನ್ ಕೂಡ ಮಾತಾಡ್ಬೇಡ ನೀ.
ಮೋರ್ ಎಲ್ಲರೂ ಅನ್ನ ಅನ್ಕೊಂತ ಹೋದ್ರ ನಾ ಏನ್ ಮಠಕ್ ಹೋಗೋದ ಏನು?
ಆರಾಮದಿರಿ ಎಲ್ಲಾರು?
ಆರಾಮದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವರು.
ಆರಾಮಿದ್ದಲ್ಲೇ ಮಳ್ಯಾಗ ನನ್ ನೋಡಾಕ್ ಬಂದಾರು.
ಯಾರು ಹೇಳಿದ್ರೆ? ಏ ತೃಪ್ತಿ ನೋಡಕ್ ಕೆಟ್ಟ ಮಂದಿ ಬಂದ್ರ ನಮ್ಮ ಮಳೆಯಾಗ? ಅಯ್ಯೋ ಕಾತಿ.
ಆ ಮನಸ್ನ್ಯಾಗ ಇರ್ತೈತದ ಹಂಗ ಯಾರು ಹೇಳ್ಕೊಳಂಗಿಲ್ಲ.
ನಮ್ಮ ಹನುಮಂತ್ ಸರ್ನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ.
ಅಲ್ಲ ಗಂಡ,
ಬಾವಿ ಹೋಗೋಣ ಬಾ, ಅವ್ರದ ನೋಡ್ಲಿ, ನಮ್ದು ಬೇಡ.
ನಮಗೇನ್ ಬ್ಯಾಸರಿಲ್ಲ, ಬರೀ ನಮ್ಮ ಬಳಗನ ಐತಿ ಅವತ್ತು.
ಅಲ್ಲ ಮತ್ ನನ್ ನೋಡಕ್, ಅಲ್ಲ ನನ್ ನೋಡಾಕ್ ಬಂದಿಲ್ಲ ಅಂದ್ರೆ ನಾ ಬಂದ ತಕ್ಷಣ ಕೂಗ್ ಯಾಕೆ ಹಾಕ್ಬೇಕು ನೀವು?
ಅವ್ರು ಯಾಕೆ ಹಾಕಿದ್ರಿ ಹೇಳ?
ಮೈಲಾರಿದು ನಮ್ಮದು ನೋಡಿದ್ರಾಗ ಮಜಾ, ನಿಮ್ಮದು ನೋಡಿದ್ರಾಗ ಮಜಾ ಸಿಗುದಿಲ್ಲ ಅವರಿಗೆ. ಹೆಂಗಪ್ಪ?
ಎರಡೋ ಹುಲಿ ಬಿಡ್ರಿ, ಓಲ್ಡ್ is gold, ಹಳೆ ಹುಲಿ ಬಂದೈತಿ ಇವತ್ತ. ಹಿಡದ ಬಾವ್ಕ.
ನಿಮ್ಮನ್ ನೋಡ್ರಿ ಎಲ್ಲ ಜೀವ ಚುರ್ರನಾತೈತಿ. ಯಾಕಂದ್ರ ನಾವ್ ಇಲ್ಲಿ ಹಿಂಗ್ ನಿಂತೇವ್, ಪಾಪ ನೀವು ಮಳೆ ತೋಸ್ಕೊಂಡ್ ನಿಂತಿರಲ್ಲ. ಇರ್ಲಿ, ನಿಮಗೋಸ್ಕರ ಒಂದ್ ಸಾಂಗ್ ತರ್ತಾ ಇದ್ದೀನಿ. ಆಮೇಲೆ ಯಾವ್ದಿದು?
ಹಾ ಕಿರಾತಕ
ಏನ್ ತಿಂದಿ ಏನ್ ಬಿಟ್ಟಿ? ಓಕೆ, ಏನ್ ತಿಂದಿ ಏನ್ ಬಿಟ್ಟಿ ಗೆಳೆಯರ ಬಳಗದವರು
ಅವಿ.
ನನ್ನನ್ನ ನಿಮ್ಮ ಗಿಟಗಿಣಿನ ಈ ಊರಿಗೆ ಕರೆಸಿದ್ದಕ್ಕ ತುಂಬ ಹೃದಯದ ಧನ್ಯವಾದಗಳು ಆ ಗೆಳೆಯರ ಬಳಗಕ್ಕೆ. ಹಂಗ ಏನ್ ತಿಂದಿ ಏನ್ ಬಿಟ್ಟಿ ನಮ್ಮ ಪಲ್ವಿ ಅಮ್ಮ.
ನಿಮ್ಮ ಊರಿಗೆ ಬಂದ್ಮೇಲೆ ಏನೂ ತಿಂದಿಲ್ಲ, ಏನೂ ಬಿಟ್ಟಿಲ್ಲ. ಪಲಾವ್ ಇನ್ನ ರೆಡಿ ಆಗದಕ್ಕೆ ತಿನಿಸ್ ಕಳ್ಸೇ ಇಲ್ಲ ನಮಗ.
ಚಲೋ.
ಮುಂದಿಂದ ಪಲ್ಲವಿ ಅಮ್ಮ ಮಾತಾಡ್ತಾಳ, ಏನಾರ ಮಾತಾಡ್ಬಿ.
ಏನು ತಿಂದಿಲ್ಲ, ಪಲಾವ್ ರೆಡಿ ಆಗತೈತಿ, ಮುಗಿದ ಮೇಲೆ ತಿನ್ನೋನು. ನಾವು ಏನು ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿದ್ವಿ ಅನ್ನೋದು ಮುಖ್ಯ. ಏ, ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಯಾರಿಗೆ ತ್ರಾಸ ಆಗತೈತಿ?
ಹೌದು ಕಾಕ, ಬಿಡ್ಬೇಡ.
ಬಾಳ ಬಂಗಾರ ನೀವು, ಹಣೆಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಬೊಂಬೆ ಇವಳಯ್ಯ, ಇವಳಯ್ಯ ಬೊಂಬೆ ಇವಳಯ್ಯ. ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನನ್ನಯ್ಯ,
ನಾವಯ್ಯ ನಾವಯ್ಯ ಗೊಂಬೆ ನಾನಯ್ಯ.
ತಾನೋ ತಂದನ ತಾನೋ ತಾನೋ ತಂದನೋ ತಾನೋ ತಾನೋ ತಂದನ ತಾನೋ ತಾನೋ ತಂದನೋ ತಾನೋ ನಾನಯ್ಯ ಬೊಂಬೆ ನನ್ನಯ್ಯ. ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿಮ್ಮ ಕೈಲಾಡೋ ಗೊಂಬೆ ನನ್ನಯ್ಯ,
ನಾವಯ್ಯ ಗೊಂಬೆ ನಾವಯ್ಯ.
ನಾನಯ್ಯ ಕೇಳಯ್ಯ. ಡ್ಯಾನ್ಸರ್ ಪಜತಿ ಕೆಟ್ಟ ಐತಿ ಇಲ್ಲಿ. ಹಗಲೆಲ್ಲ ನೆನೆಸಿ, ಇರುಳೆಲ್ಲ ಬಯಸಿ, ಬಳಲಿದೆಯ ಜೀವ ಕೇಳೆನ್ನ ಚೆಲುವ.
ಹಗಲೆಲ್ಲ ನೆನೆಸಿ, ಇರುಳೆಲ್ಲ ಬಯಸಿ, ಬಳಲದೆ ಜೀವ ಬೇಡನ್ನ ಮಾವ.
ನೂರಾರು ಜನುಮ ನೀ ತಾಳಿ ಬಂದರು,
ನೂರಾರು ಜನುಮ ನೀ ತಾಳಿ ಬಂದರು, ಬಿಡದಂತ ನಿನ್ನ
ಜೊತೆಯಾಗಿ ಇರುವೆ. ತಾನೋ ತನೋ ತಾನೋ ತಾನೋ ತನೋ ತಾನೋ ತಾನೋ ತನೋ ತಾನೋ ತಾನೋ ತನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ.
ಆ, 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 ಆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು,
ನಿಮ್ಮ ಕೈಲಾಡೋ ಗೊಂಬೆ ನಾವಯ್ಯ, ನಾವಯ್ಯ, ಗೊಂಬೆ ನಾವಯ್ಯ.
ಹೂವ.
ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು.
ನನ್ನೆದೆಯು ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು.
ನೂರಾರು ಜನುಮ ನೀ ತಾಳಿ ಬಂದರು,
ಆಹಾ, ನೂರಾರು ಜನುಮ ನೀ ತಾಳಿ ಬಂದರು,
ಸತಿಯಾಗಿ ನಿನ್ನ ಜೊತೆಯಾಗೇ ಬರುವೆ.
ಜೊತೆಯಲ್ಲೇ ಬರುವೆ. ತಾಣೋ
ತನ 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 ತನ.
ತಾಣೋ ನಾನಯ್ಯ ಬೊಂಬೆ ನಾವಯ್ಯ.
ಆ, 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 ಆ.
ಹೂವ ಒಗಿಬೇಡ, ಪಕಳಿ ಒಗಿರಿ. ನನ್ನ ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ.
ನಾವಯ್ಯ, ನಾವಯ್ಯ ಗೊಂಬೆ ನಾವಯ್ಯ, ನಾವಯ್ಯ ಗೊಂಬೆ ನಾವಯ್ಯ, ನಾವಯ್ಯ ಗೊಂಬೆ.
ನಾವಯ್ಯ. Thank you.
ಹಾ ಅವಿ, ನೋಡಿಲ್ಲಿ ಹೂವು ಎಲ್ಲ ನಮಗ್ ಬಿದ್ದು.
ಅಲ್ಲ, ಹೂವಿನ ಗಡ್ಡಿ ಒಗಿಬೇಡ್ರಿ, ಹೂವಿನ ಪಕಳಿ ಒಗಿರಿ ನಡೀತೈತಿ. ಕಣ್ಣಿಗದು ಬಿದ್ರೆ ಕಣ್ಣು ಹೋಕವ್. Thank you.
ಇವು ಕಣ್ಣು ನೋಡಿ ಹೋಗ್ಯವ ನೀವು.